Hello friends, welcome back to my channel. ಬನ್ನಿ ಇವತ್ತು ಸಿಂಪಲ್ಲಾಗಿ ವಾಂಗಿಬಾತ್ ಪೌಡರ್ನ ಮನೇಲೆ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ಒಂದು ಬಾಣಲಿ ತೊಗೊಂಡಿದ್ದೀನಿ ನಾನು. ಅದೇ ಬಾಣಲಿಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನನಗೆ ಯಾವ ಸ್ಪೂನ್ ತೋರಿಸ್ತಾ ಇದ್ದೀನೋ ಅದೇ ಸ್ಪೂನ್ ಅಳತೆಯಲ್ಲಿ ನಾನು ಎಲ್ಲ ಪದಾರ್ಥಗಳನ್ನು ಹಾಕ್ಕೊಂಡಿರೋದು. ಅದೇ ಸ್ಪೂನಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಫಸ್ಟಿಗೆ ಕಡಲೆಬೇಳೆನ ಚೆನ್ನಾಗಿ ಹುರ್ಕೊತಿದ್ದೀನಿ. ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಎರಡನ್ನೂ ಕೂಡ ಸಮ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ. ಎರಡನ್ನೂ ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ಫಸ್ಟಿಗೆ ಚೆನ್ನಾಗಿ ಹುರಿಬೇಕು. ಕ ಎಣ್ಣೆ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಅದರಿಂದ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿ ಕೂಡ ಇದಾಗುತ್ತೆ ನೋಡಿ. ಅದೇ ಸ್ಪೂನಲ್ಲಿ ನಾನು ನಾಲ್ಕು ಟೇಬಲ್ ಸ್ಪೂನಷ್ಟು ಧನಿಯಾ ಕೂಡ ತೊಗೊಂಡಿದ್ದೀನಿ. ಅದನ್ನು ಕೂಡ ಅಲ್ಲೇ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಎಲ್ಲವನ್ನು ಒಂದೇ ಸಲ ಹುರ್ಕೊಳ್ಳೋಣ ಅಂತ ಹುರ್ಕೊತಾ ಇದ್ದೀನಿ. ನೀವು ಬೇರೆ ಬೇರೆ ಬೇಕಿದ್ದರೂ ಹುರ್ಕೊಬೋದು, ಜೊತೆಲಿ ಬೇಕಾದರೂ ಹುರ್ಕೊಬೋದು. ಅದು ಕೂಡ ಘಮ ಬರೋ ತನಕ, ಕಡಲೆಬೇಳೆ ಉದ್ದಿನಬೇಳೆ ಘಮ ಬರೋ ತನಕ ಹುರ್ಕೊಂಡಿದ್ವಿ. ಹಾಗೆ ಅದ್ರ ಜೊತೆಗೆ ಧನಿಯಾ ಕೂಡ ಅದ್ರ ಘಮ ಬರೋ ತನಕನೂ ಹುರ್ಕೊಬೇಕು. ನೀವು ಸೆಪ್ರೇಟಾಗಿ ಹುರಿದ್ರೂ ಅಷ್ಟೇ ಹಾಗೆಯೇ ಹುರಿಬೇಕು ನೋಡಿ. ಅದನ್ನು ಕೂಡ ಒಂದು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಹಾಗೆ ಪಾತ್ರೆಗೆ ನಾನು ಏಲಕ್ಕಿ, ಚಕ್ಕೆ, ಲವಂಗ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ನಾನು ಚಕ್ಕೆ ಬಂದು ಒಂದು ನಾಲ್ಕು ಅಥವಾ ಐದು ತೊಗೊಂಡಿದ್ದೀನಿ, ಒಂದೊಂದು ಇಂಚಲ್ಲಿ ನಾಲ್ಕು ತೊಗೊಂಡಿದ್ದೀನಿ. ಲವಂಗ ಬಂದು ಆರು ತೊಗೊಂಡಿದ್ದೀನಿ. ಹಾಗೆ ಏಲಕ್ಕಿ ಬಂದು ಎರಡು. ಹಾಗೆ ಸ್ವಲ್ಪ ಇಂಗನ್ನ ನೀವು ಫೈನಲಾಗಿ ಹಾಕೊಬೋದು. ಜೊತೆಗೆ ಗಸಗಸೆ ಒಂದು ಟೀ ಸ್ಪೂನು, ಮೆಂತ್ಯ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇದಕ್ಕೆ ಎಳ್ಳು ಹಾಕೋ ಅವಶ್ಯಕತೆ ಇಲ್ಲ, ಜಸ್ಟ್ ನಾನು ಗಸಗಸೆ ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಜಾಪತ್ರೆ ಇದ್ದರೂ ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಈಗ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ಕೂಡ ಒಂದೇ ಸಲ, ಅಥವಾ ಒಣ ಮೆಣಸಿನ್ಕಾಯಿ ಅಂತಾರೆ, ನಿಮ್ಮ ಹತ್ರ ಯಾವುದಿದೆಯೋ ಅದನ್ನು ಹಾಕ್ಕೊಬೋದು. ನಾನು ಗುಂಟೂರು ಮೆಣಸಿನ್ಕಾಯಿ ಬಂದು ಇಲ್ಲಿ ಅಥವಾ ಬ್ಯಾಡಗಿ ಸಾರಿ ಒಣಮೆಣ್ಸಿನ್ಕಾಯಿ ಬಂದು ಇಲ್ಲಿ ನಾನು ನಾಲ್ಕು ಅಥವಾ ನಿಮ್ಮ ಖಾರಕ್ಕೆ ತಕ್ಕಂಗೆ, ಖಾರ ಜಾಸ್ತಿ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ, ಖಾರ ಕಡಿಮೆ ಇದ್ದರೆ ನಾಲ್ಕರಿಂದ ಐದು ಹಾಕ್ಕೊಬೋದು. ನಾನು ನಾಲ್ಕು ಹಾಕ್ಕೊಂಡಿದ್ದೀನಿ, ಬೇಕು ಅಂದರೆ ಐದು ಹಾಕ್ಕೊಳ್ಳಿ, ಐದರಿಂದ ಆರು. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಇಪ್ಪತ್ತೈದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದು ಅಷ್ಟು ನಿಮಗೆ ಕಲರ್ ಇನ್ನೂ ಜಾಸ್ತಿ ಬೇಕಂದರೆ ಇಪ್ಪತ್ತೈದರಿಂದ ಇಪ್ಪತ್ತೇಳು, ಇಪ್ಪತ್ತೆಂಟು ಎಷ್ಟು ಬೇಕಾದರೂ ಹಾಕ್ಕೊಳ್ಳಿ, ಅಂತ ಜಾಸ್ತಿ ಇಲ್ಲ, ಒಂದೆರಡು ಜಾಸ್ತಿ ಹಾಕ್ಕೊಬೋದು. ಇವಾಗ ಅದನ್ನು ಕೂಡ ಹುರಿದಾಗಿದೆ. ಇದನ್ನು ತೊಟ್ಟು ತೆಗೆದು ಹುರಿದಿದ್ದೀನಿ ನಾನು. ಸೊ ಇವಾಗ ಫೈನಲಾಗಿ ಅದಕ್ಕೆ ಒಂದು ಅರ್ಧ ಸ್ಪೂ ಕಾಲು ಟೀ ಸ್ಪೂನಷ್ಟು ನಾನು ಹಿಂಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ಆರ್ಕೊ ಆರಿಸ್ಕೊಂಡಿದ್ದೀನಿ. ಬಿಸಿಲಲ್ಲಿ ಬೇಕಿದ್ದರೂ ಇಡ್ಬೋದು ನೀವು, ಇಲ್ಲಾಂದರೆ ಹಾಗೆ ಆರಿದ್ಮೇಲೆ ಅದನ್ನು ಒಂದು ಸಾಂಬಾರ ಪದಾರ್ಥನ ಬೇರೆ ಹಾಕ್ಕೊಂಡು ಅದನ್ನು ಕೂಡ ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ. ಈಗ ಒಣ ಮೆಣಸಿನ್ಕಾಯಿ ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಇದನ್ನು ಕೂಡ ಸ್ವಲ್ಪ ಸ್ವಲ್ಪ ಮುರಿದು, ಬೇಕೆಂದರೆ ಸಿಕ್ಕಾಕೋಬಾರ್ದು ಅಂತ ಹೇಳಿ ಅದನ್ನು ಕೂಡ ಮುರಿದು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ.
ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅಷ್ಟು ಪೂರ್ತಿ ತರಿನೂ ಇಲ್ಲ, ನೈಸು ಇಲ್ಲ, ಮೀಡಿಯಮಲ್ಲೇ. ಇದನ್ನು ಕೂಡ ಸ್ವಲ್ಪ ನೈಸಾಗಿ ಮಾಡ್ಕೊಳ್ಳಿ. ಇದನ್ನು ಇದನ್ನು ಕೂಡ ಒಂದು ಏರ್ ಟೈಟ್ ಕಂಟೈನರೆಲ್ಲ ಹಾಕ್ಕೊಂಡು ಒಂದು ಐದು ಐದರಿಂದ ಆರು ತಿಂಗಳು ಕೂಡ ಇದನ್ನ ಯೂಸ್ ಮಾಡ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thanks for watching friends, bye bye.